ಎಲ್ಲವ ಅತ್ತೆ? ಒಳಗದೆ. ಅಮ್ಮ, ನನ್ನ ಬರ್ತಡೆಗೆ ಏನು ಕೊಡ್ಸಿಯೇ? ಚಿನ್ನು, ಇದಕ್ಕೆ ಈಗ 2 ತಿಂಗಳಲ್ಲಿ ಬರ್ತಡೆ ಮಾಡ್ಕೊಂಡಿದ್ದಿ, ತಿರ್ಗಾ ಬರ್ತಡೆ ಮಾಡ್ಕೊಂಡಾರ? ಅಮ್ಮ, ಅದು ಸ್ಕೂಲ್ ಪ್ರಕಾರ, ನಾನು ಹುಟ್ಟಿರೋ ಡೇಟ್ ಪ್ರಕಾರ ಈಗ. ಇಲ್ಲ ಕಣ್ಮಗ, ನೀನು ಹುಟ್ಟಿರೋದು ಹೋದ ತಿಂಗಳಲ್ಲಿ, ನನ್ಗೆ ಗೊತ್ತಿಲ್ವಾ? ಅಮ್ಮ, ಸುಮ್ಮನಿರಮ್ಮ ನೀನು. ಅಮ್ಮ, ಸುಮ್ ಕುತ್ಕಮ್ಮ. ಯಶೋದಂಟಿಗೆ ಹೇಳ್ಬಿಟ್ಟು ಡ್ರೆಸ್ ತರ್ಸ್ಕೊತೀನಿ. ಓ ಹಂಗ, ಸರಿ ಸರಿ, ತೆಗಿಸ್ಕೊ ತೆಗಿಸ್ಕೊ. ಓಸಿಗೆ ಸಿಕ್ಕರೆ ಯಾಕೆ ಬಿಡ್ಬೇಕು ಹಂಗನ್ನು. ನಾನು ಬೈತೀನಿ, ನೀನು ಸುಮ್ಮನೆ ನಂಗೆ ಬರ್ತಡೆ ಮಾಡಮ್ಮ ಮಾಡಮ್ಮ ಅನ್ನು, ಸರಿಯಾ? ಏನಾರು ತಗೊಡ್ತಾಳೆ ಡ್ರೆಸ್ಸು ಗಿಸ್ಸು, ತೆಗಿಸ್ಕೊ. ಹ್ಞೂ ಸರಿ ಅಮ್ಮ, ಆಯಿತು. ಚಿನ್ನು, ಊಟ ಮಾಡೋಗವೆ? ಹ್ಞೂ, ಮಾಡ್ತೀನಿ ಅತ್ತೆ. ಅತ್ತೆ, ನಂದು ಬರ್ತಡೆ ಕಣತ್ತೆ. ಬರ್ತಡೆಯ ಹುಟ್ಟಹಬ್ಬ ಶುಭಾಶಯಗಳು ಕಣ್ಮಗ. Thanks ಕಣತ್ತೆ. ಅಯ್ಯೋ, ನನ್ನ ಮಗಳಿಗೆ ನೋಡಿ ಸೋದಿನ ನಡೆ ಬರೀ ಹಂಗಿರೋದು. ಇವತ್ತು ನನ್ನ ಮುಗಿನ ಬರ್ತಡೆ, ಏನಾರು ಒಂದ ತಕೊಡೋದಂದ್ರು ಕೈಲಿ 1 ರೂಪಾಯಿ ಕಾಸಿಲ್ಲ ಕಣ್ಮಗ. ನಿಜಕ್ಕೂ ಒಸಿ ಹೊಟ್ಟೆ ಉರಿಯಕ್ಕಿಲ್ಲ. ಅಯ್ಯೋ, ನನ್ನ ಮಗಳನ್ನ ಬರ್ತಡೆ ವರ್ಷ ವರ್ಷಕ್ಕೂ ಭಾಳ ಗ್ರ್ಯಾಂಡಾಗಿ ಮಾಡ್ತಿದ್ದ ಕಣ್ಮಗ. ಈ ಬಾರಿ ನೋಡು, ಕೈಲಿ ಕಾಸಿಲ್ದವಕ್ಕೆ ಯಾವ ಥರ ಆಗೋಯ್ತು ನನ್ನ ಪರಿಸ್ಥಿತಿ ಅನ್ಬಿಟ್ಟು. ಅಮ್ಮ, ನನ್ನ ಬರ್ತಡೆ ಮಾಡಮ್ಮ, ಅಮ್ಮ, ನನಗೆ ಬರ್ತಡೆ ಮಾಡು. ನೋಡ್ ಮಗ, ನೋಡಿ ಇಲ್ಲಿ ಮದುವೆ ಆಗೊಂದು ಮಗ ಇದ್ರು ಇವಳೆ ಮಗಿನಂಗ ಆಡ್ತಾಳೆ. ಅಯ್ಯೋ, ಮಕ್ಳು ಎಷ್ಟೇ ದೊಡ್ಡವ ಅದು ನಮ್ಮೊಂದ್ಗಡೆ ಮಕ್ಳೆಲ್ಲ ಸುಮ್ಕಿರಕ. ಇನ್ನೇನು ಮಾಡಿ, ಸುಮ್ಕಿರ ಆಯ್ತು. ಹಂಗಲ್ಲ ಕಣ್ಮಗ. ಅಯ್ಯೋ ನೋಡವ, ಇವತ್ತು ಬರ್ತಡೆ ಇದೆ, ಏನ್ ಮಾಡೋದು ಹಿಂಗೆ ಕೈಲಿ 1 ರೂಪಾಯಿ ಕಾಸಿಲ್ವಲ್ಲ. ಅಯ್ಯೋ, ಒಂದೇ ಸಮಯ ಇದ್ದದಕ್ಕ ಇಲ್ದರ್ ಇರ್ಲಿ, ಸುಮ್ಕಿರಿ, ಇನ್ನೇನ್ ಮಾಡಕ್ಕಾಗದು? ಈಗ ಇದ್ದಾಗ ಮಾಡ್ತಿತ್ತಿಲ್ವಾ, ಇಲ್ದೋದಾಗ ಅಡ್ಜಸ್ಟ್ ಮಾಡ್ಕೋಬೇಕು ಕನಕ. ಪಾಪ, ನೀನೇನ್ ಮಾಡಿ ಸುಮ್ಕಿರು. ಅಯ್ಯೋ, ಇರಳೊಬ್ಳ ಮಗಳು ಬರ್ತಡೆ ಮಾಡಿಲ್ಲ ಅಂದ್ರೆ ಸರಿ ಬಂದದವ. ನಾವ್ ಎತ್ತು ಏನು ಪ್ರಯೋಜನ ಹೇಳು? ಸದಿ ಬೇಜಾರು ಮಾಡ್ಕೊಬೇಡ, ಒಂದ್ 2,000 ರೂಪಾಯಿ ಕಾಸಿದ್ರು ಕೊಡವ. ಅಯ್ಯೋ ಯಕ್ಕ ಕಮಲಕ್ಕ, ನನ್ಗೆ ಎಲ್ಲಿ ಬಂದದು ದುಡ್ಡು? 1 ರೂಪಾಯಿ ಕೊಡಕ್ಕಿಲ್ಲ ಕನಕನ ಮಟ್ಟೆಯವರು. ಹಂಗಾದ್ರೆ ಹೆಂಗ್ ಮಾಡೋದು ಮಗ? ಬಂಗ ಹೆಂಗ್ ಮಾಡಿ ಪಾಪ? ನಿಜಕ್ಕೂ ನೀನು ನೋಡಿದ್ರೆ ಭಾಳ ಹೊಟ್ಟೆ ಉರಿತದ ಕಣೆ ಸೋದಿ. ಅವ ಏನ್ ಕಟ್ಕೊಂಡು ಭಾಳ ವನವಾಸ ಹತ್ತುತ್ತಾ ಇದೆಯೇ ಅಲ್ಲ, ಗಂಡಸ್ಗೆ ಗೊತ್ತಾಗಕ್ಕಿಲ್ವಾ? ಆ ಯಾರನ್ನೋ ಮಾಡ್ಕೊಂಡಿರ್ಬೇಕು ಕಣೆ ಹೇಳು. ಅದಕ್ಕೆ ನೀನ್ ಕಂಡ್ರೆ ಇಷ್ಟವೇ ಇಲ್ಲ. ಆ ಏನಕ್ಕ ಹಿಂಗಂತ ಇದ್ದೀ? ಯಾಕೆ ಮಗ, ನಾನು ಯಾಕೆ ಸುಳ್ಳು ಹೇಳನೆ? ನೋಡ್ರು ಗೊತ್ತಾಕಿಲ್ಲ ನಿನ್ ಗಂಡನ. ಎತ್ತಿ ಅಂತ ಒಂದ್ ದಿವಸ ಪ್ರೀತಿಯಿಂದ ಮಾತಾಡ್ಸಿ ನೋಡ್ನೇ ಇಲ್ಲ ನಾವು ಅಷ್ಟು ದಿವಸದಿಂದಿದ್ರುವೆ. ಯಾಕವ, ನಿಮ್ಮ ಮಧ್ಯದಲ್ಲಿ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿಲ್ವಾ? ಅಯ್ಯೋ, ಹಂಗೇನಿಲ್ಲ ಕಣೆ ಸೋದಕ್ಕ, ದುಡ್ಡು ಕಾಸು ಕೊಡಕ್ಕಿಲ್ಲ ಅಷ್ಟು ಬಿಟ್ರೆ ಚೆನ್ನಾಗಿ ನೋಡ್ಕೊತಾರೆ. ಅದ್ರಲ್ಲಿ ಅರ್ಥ ಆಯ್ಕಿಲ್ವಾ ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂದ್ಬಿಟ್ಟು? ಹಿತ್ಲಲ್ಲಿ ಯಾರು ಕೂಟ ಭಾಳ ಮಾತಾಡ್ತದೆ ಕಣ್ಮಗ ನಿನ್ ಗಂಡ. ಆ ಇದೇನಕ್ಕ ಕಮಲಕ್ಕ ಹಿಂಗಂತ ಯಾರು ಕೊಟ್ಟು ಮಾತಾಡ್ತಿತ್ತು? ಅಯ್ಯೋ, ಯಾರು ಕೊಟ್ಟ ನನ್ಗೆ ಗೊತ್ತವ. ಹಂಗೆ ಹಿಂಗೆ ಅಂತ ಏನೇನೋ ಭಾಳ ಕುಸ್ ಕುಸಿನ ಮಾತಾಡ್ತಿತ್ತು. ಹಿತ್ಲಿಗೆ ಹೋಗಿ ಮಾತಾಡಂಥದ್ದು ಏನಿದದು? ಅದಕ್ಕೆ ನನಗೆ ಅನುಮಾನ ಬಂತು ನೆನೆದಿಸ್ಲಯ್ಯ. ಪಾಪ ಹೇಳ್ಬಿಟ್ಟು ನಿಮ್ಮ ಸಂಸಾರ ನಾನ್ಯಾಕ ಹಾಳು ಮಾಡೋದು ಎಂಬ ಸುಮ್ಮನೆ ಆದೆ. ಆ ಇಲ್ಲ ಕನಕ, ಆ ಥರ ಬುದ್ಧಿ ಇಲ್ಲ. ಅಯ್ಯೋ, ಹಂಗಲ್ಲ ಕಣತೆ, ಆ ಸುಲಭಗೆ ಯಾರು ನಂಬಕ್ಕಾಕಿಲ್ಲ. ಹೊಸಿ ಕಣ್ಣು ಮಡ್ಗಿ, ನನಗೂ ಯಾಕೋ ಅವ್ರ ಮೇಲೆ ಅನುಮಾನನೆಯ. ಆ ನನಗೆ ಅನುಮಾನ ಕಣ್ಮಗ, ನನಗೇನೋ ನಂಬಿಕೆನೇ ಬರ್ತಾ ಇಲ್ಲ. ನೋಡಿ ಸದಿ, ನೀನು ಗಂಡು ಕೂಡ ಚೆನ್ನಾಗಿರ್ಬೇಡ ಅಂತ ನಾವು ಹೇಳಕ್ಕಿಲ್ಲ. ಯಾರನ್ನೇ ಆದರೂ ಎಷ್ಟೇ ಆದ್ರೂ ಒಂದು ಕಣ್ಣು ಇಟ್ಟಿರ್ಬೇಕು. ನಿನ್ನ ಗಂಡನ ನಾನು ಬಂತಾವೆ ನೋಡ್ತೇ ಅಲ್ವಾ? ಒಂದು ದಿವಸ ಒಂದು ಪ್ರೀತಿಯಿಂದ ಮಾತಾಡಲಿಲ್ಲ ಏನು, ಒಂದು ದಿವಸ ಏನು ನಗ್ನಗಿತ ಒಂದು ಕುತ್ಕೊಂಡು ಮಾತಾಡೋಕ್ಕಿಲ್ಲ. ಬರೋದು, ಉಣ್ಣೋದು, ತಿನ್ನೋದು, ಮನೆ ಕಳೋದು ಇದನ್ನೇ ಮಾಡ್ತದಲ್ಲ. ನಿಜಕ್ಕೂ ನೀನು ಕೊಟ್ಟು ಪ್ರೀತಿ ಐಕದೆ ಅಂತ ನನ್ಗನ್ಸಕ್ಕಿಲ್ಲ ಕಣ್ಮಗ. ಏನೋ ಕಾಟಾಚಾರದಿಂದ ನೀನು ಕೊಟ್ಟು ಜೀವನ ಮಾಡ್ತಾಳೆ ಅಂತ ಅನ್ನಿಸ್ತದೆ ನನಗಂತೂ. ಅಯ್ಯೋವ, ಏನೋ ಚೆನ್ನಾಗಿದ್ರೆ ಕಣ್ಣಲ್ಲಿ ನೋಡ್ಬೋದು, ಹಿಂಗೆಲ್ಲ ಆದಾಗ ಬೇಜಾರು ಕಣೆ ಸದಿ. ಏನು ಅಕ್ಕ ನಮ್ಮ ಚಾಡಿ ಕೊಟ್ಬಿಟ್ಟು ನಮ್ಮ ಸಂಸಾರ ಹಾಳು ಮಾಡಕ್ಕೆ ನೋಡ್ತಾಳೆ ಅಂತ ಅನ್ಕೋಬೇಡ. ನೀನು ಖುಷಿ ಖುಷಿ ಇದ್ರೆ ಸರಿ ಕಣ್ಮಗ, ನೀನು ಸಪ್ಕಿದ್ರೆ ಮಕ ನೋಡಕ್ಕಾಯ್ಕಿಲ್ಲ ಕನ್ಯಾ ಸದಿ. ನಿಜಕ್ಕೂ ಅವತ್ತು ಚಿನ್ನು ಅತ್ತೇ ಬಿಟ್ಟು ಒಸಿ ಹಳ್ಳಿಲ್ಲ. ಅಲ್ಲ ಇವಯ್ಯ ಹಿಂಗೆ ಇಷ್ಟನೇ ಪಡಕ್ಕಿವಲ್ಲ ಅತ್ತೆಯ ಮಾವ, ಹಿಂಗಾದ್ರೆ ಹೆಂಗತ್ನಿ ಹೆಂಗಮ್ಮ ಮಾಡೋದು ಪಾಪ. ಮಾವ ನೋಡಿದ್ರೆ ಅತ್ತೆನೂ ಅತ್ತೆ ಇಂಟ್ರೆಸ್ಟ್ನೇ ತಗೊಳಕ್ಕಿಲ್ವಲ್ಲ ಪಾಪ, ಹೊಟ್ಟೆ ಉರಿತದೆ ಅನ್ಕೊಂಡು ಏನು ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ನಿನ್ ಕಂಡ್ರೆ ಭಾಳ ಹೊಟ್ಟೆ ಉರ್ಕತ್ತಾಳೆ ಕಣ್ಮಗ. ಮಗ ನೋಡಿದ್ರೆ ಹಂಗೆ ಮಕ್ಕಳು ಗಂಡು ಮಕ್ಕಳು ಸರಿಲ್ಲ, ಸೊಸೆಯರು ಸರಿಲ್ಲ, ನಮ್ಮ ಅತ್ತೆ ಏನು ಹಣೆ ಬರತ್ತದೇನೋ ಅಂದ್ಬಿಟ್ಟು ಏನು ಹೊಸಿ ಕಣ್ಣೀರು ಹಾಕ್ನಿಲ್ಲ ನನ್ನ ಮಗಳು ಕಣವ. ಮನೆ ದಿವಸ ನೀನು ಅತ್ತಾಗ ಹೋಗಿದ್ದಾಳೆ ಬೆಳಗಕ್ಕೆ ಹಿಂದಕ್ಕೆ ಆಗ ಅವತ್ತಂಗ ಅಂದೆ, ಅತ್ತೆ ಹೊಟ್ಟೆ ಉರಿತದೆ ಕಣತ್ತೆ ನಿಮ್ ನೋಡಿದ್ರೆ ನನಗೆ, ಮಾವನ್ಗೆ ನಿಮ್ ಕಂಡ್ರೆ ಇಷ್ಟ ಇಲ್ವೇನೋ ಎಲ್ಲೋ. ಹಂಗೇನಿಲ್ಲ ಕಂಚಿನ, ಚೆನ್ನಾಗಿ ಮಾತಾಡ್ತಾರೆ. ಅಯ್ಯೋ, ದಡ್ಡೆ ಹಂಗೆ ಆಡ್ಬೇಡ ಕಣೆ ಸದಿ, ದಡ್ಡೆ ಹಂಗೆ ಆಡ್ಬೇಡ, ನನ್ನ ಮಾತು ಕೇಳು. ನೋಡು, ನಿಮ್ಮ ಸಂಸಾರ ಹಾಳಾಗಲಿ ಅಂತಲೇ ಹೇಳ್ತಾ ಇರೋದು ನಾನು, ಉದ್ಧಾರ ಆಗಲಿ ಅಂತ ಹೇಳ್ತಾ ಇರೋದು. ನಿನ್ಗೆ ಗೊತ್ತು ತಾನೇ ನಾನು ಏನು ಅಂತ. ಏನೇ ಆದ್ರೂ ನಿನ್ ಕಂಡ್ರೆ ನನಗೆ ಇಷ್ಟ. ಅಯ್ಯೋ, ಹೆಂಗೋ ಚೆನ್ನಾಗಿರ್ಲಿ ಕಣವ, ಚೆನ್ನಾಗಿದ್ರೆ ತಾನೇ ಇವತ್ತು ನಾನು ಕರ್ದಿ ಭಾವನಿಸ್ತಿದೀಯೇ. ಅದಕ್ಕೋಸ್ಕರ ಹೇಳ್ತೇನೆ, ದುಡ್ಡು ಕಾಸ ಅಷ್ಟು ಸದ್ರ ಕೊಡ್ಬೇಡ ನೀನು. ಹಂಗೆ ಎಲ್ಲಿ ಹೋಯ್ತದ ನೀ ಎಲ್ಲಿಗೆ ಬರ್ತದ ನೋಡಿ. ಈಗ ನೋಡು, ಮೊನ್ನೆ 12 ಗಂಟೆ ಗಂಟೆ ಇದ್ಬಿಟ್ಟು ಎಲ್ಲಿಗೆ ಹೋಗಿತ್ತು? 12 ಗಂಟೆ ಹತ್ರ ಬತ್ತಲ್ಲ. ಅದು ಎಲ್ಲಿ ಹೋಗಿದ್ರ ಕಾರಣೆ ಕೇಳಿದ್ಕೆ ಎಲ್ಲ ಎಲ್ಲೋ ಹೋಗಿದ್ದೆ ನಾನು, ನಿನ್ಗೆ ಯಾಕೆ ಅಂತಂದರು. ನಾನು ಏನು ಕೇಳಕ್ಕೆ ಹೋಯ್ಕಿಲ್ಲ ಕಣ್ಕಂಬ್ಲಕ್ಕ. ಈಗ ಮಾತಾಡಿದ್ರೆ ನಾವೇನಾದ್ರು ಹೇಳಿದ್ರೆ, ಒಳ್ಳೆ ರೀತಿಲಿ ಹೇಳಿದ್ರೆ ಮಾತಾಡಿದ್ರೆ ನಾವು ಏನಾದ್ರು ಮಾತಾಡ್ಬೋದು. ಈಗ ನಮ್ಮ ಕಂಡ್ರೆ ಆಗದೆ ಹೋದಾಗ ನಾವು ಹೆಂಗೆ ಮಾತಾಡೋಕ್ಕಾದದು? ಅಯ್ಯೋ, ಹಂಗಾರ್ ಬಿಡು ಮಗ, ಹಂಗಾರ್ ಬಿಡು. ಏನೋ ಸಂಬಂಧ ಯಾರನ್ನ ಮಾಡ್ಕೊಂಡಿರ್ಬೇಕು ನಿನ್ ಗಂಡ ಕತೆ. ನೋಡ್ರು ಗೊತ್ತಾಯ್ಕಿಲ್ವಾ? ಓ, ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಗಂಡಸ್ರನ್ನ ಅಷ್ಟು ಸದ್ರ ಕೊಡಬೇಡ್ದು ನೀನು. ಇರ್ತದಲ್ಲಿ ಇಟ್ಕೊಂಡ್ರೆ ಕಣವ, ಇಲ್ಲ ಅಂದ್ರೆ ಭಾಳ ಕಷ್ಟ ಆಯ್ತದೆ ನೋಡವ. ಅಯ್ಯೋ, ನಾವೇನೋ ನೀವು ಹೊಡೆದಾಡ್ಲಿ ಅಂತಲೇ ಹೇಳ್ತಾ ಇರೋದು. ಯಾಕೋ ನನಗೆ ಅನುಮಾನ, ನೀನು ಕಂಡ್ರೆ ಒಂದು ದಿವಸ ನಂಗೆ ಮಾತಾಡಿದ್ದೆ ನೋಡಿ ಸುದಿ. ನಿಜಕ್ಕೂ ನನಗೆ ನೆನೆ ದಿವಸ ಕಣ್ಣೀರು ಹಾಕ್ದಂಗೆ ಆಗೋಯ್ತು. ನೀನು ಊಟಕ್ಕೆ ಕರೆದ್ರೆ ಆಮೇಲೆ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಒಂದು ಗಿಂಜಾಡ್ತದೆ ಅಲ್ವಾ? ನಿಜ ಕಣ್ ಕಮಲಕ್ಕ, ನಿಜ. ಆಂಟಿ, ನನಗೆ ನಿಮ್ಮ ಕೂಟ ಹೇಳೋದ ಅನ್ಕಂಡೆ. ರಾತ್ರಿ 10 ಗಂಟೆ ಮೇಲೆ ಟೆರೆಸ್ ಮೇಲೆ ಅದು ಯಾರು ಕೊಟ್ಟ ಫೋನಲ್ಲಿ ಮಾತಾಡ್ತಿತ್ತು ಅಂಕಲು.
ಯಾವಾಗವ? ರಾತ್ರಿ ರಾತ್ರಿ 10 ಗಂಟೆ ಮೇಲೆ ರಾತ್ರಿ ಹೊತ್ತು ಹೋಗಿ ಹೋಗಿ ಟೆರೆಸ್ ಮೇಲೆ ನಿಂತ್ಕೊಂಡು ಪುನಃ ಮಾತಾಡ್ತಾ ಇರ್ತದೆ. ಯಾರು ಕೊಟ್ಟು ಮಾತಾಡೋದು ಗೊತ್ತಿಲ್ಲ. ಹೊಸಿ ಯಾವ್ದಕ್ಕೂ ಇರಲಿ, ಹೊಸಿ ನೋಡ್ಕಂಟಿ ಪಾಪ ನಿಮ್ ನೋಡಿದ್ರೆ ನನ್ಗೆ ಹೊಟ್ಟೆ ಉರಿತದೆ. ಹಂಗ? ಹ್ಞೂ, ಸರಿ ಕಣ್ಕಂಬ್ಲಕ್ಕ. ನಾನು ನಿಜಕ್ಕೂ ಈ ಥರ ಎಲ್ಲ ನಾನು ಯೋಚನೆ ಮಾಡಿದ್ದಿಲ್ಲ ಕನಕ. ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು. ನನ್ನ ಕಂಡ್ರೆ ಅಷ್ಟು ಇಷ್ಟಪಡ್ತಿರಲ್ಲ, ಅದೇ ಒಂದು ಖುಷಿ ನನಗೆ. ಅತ್ತೆ, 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 ನನ್ನ ಕಂಡ್ರೆ ಇಷ್ಟ ಅಲ್ವಾ? ನಾನು ಬರ್ತಡೇ ಮಾಡತ್ತೆ. ನನಗೆ ಬರ್ತಡೇ ಮಾಡು. ನನಗೆ ಕೇಕ್ ಕಟ್ ಮಾಡಬೇಕು, ಹೊಸ ಡ್ರೆಸ್ ಸಿಕ್ಕೊಂಡು ಅಂತ ಆಸೆ ಆಯ್ತದೆ. ಸರಿ ಆಯಿತು ಬಿಡು ಮಗ, ಮಾಡೋಕ್ಕಾಯ್ತದೆ ಬಿಡು. ಅಯ್ಯೋ, ನನಗೆ ಅಂತ ಯಾರೂ ಇಲ್ಲ, ಅಪ್ಪನ ಮನೇನೂ ಇಲ್ಲ, ಸೊಸೆರು ಗಂಡು ಮಕ್ಕಳು ಮಾತಾಡೋಕ್ಕಿಲ್ಲ, ನನ್ನ ಗಂಡು ಸರಿಲ್ಲ. ಹೆಂಗೋ ನೀವಾರು ನನ್ನ ಕಡೆಗೆ ಇದ್ದೀರಿ. ಆಯಿತು ಬಿಡವ. ಅಯ್ಯೋ, ನನ್ನ ಮಗಳಂಗಲ್ವ ನೀನು? ಆಯಿತು ಬಿಡು, ಮಾಡೋಕ್ಕಾಯ್ತದೆ ಬರ್ತಡೆ. ಇನ್ನು ಅತ್ತೆ ತಕ ಕಾಸಿಸ್ಕೊ ಹೋಗ್ಬಿಟ್ಟು ಬರೋದ ಮೈಸೂರಿಗೆ, ಡ್ರೆಸ್ ತಗೊಂಡು ಕೇಕ್ ತಗೊಂಡು ಅತ್ತೆ ಕೊಡತ್ತೆ. ಹ್ಞೂ, ಸರಿ ಆಯಿತು, ಕೊಟ್ಟ ನೀರವ. ಹೆಂಗೆ, ಸರಿ ಅಲ್ವಾ ಅಮ್ಮ? ನೀನು ಭಾಳ ಬುದ್ಧಿವಂತೆ ಕಣಮ್ಮ. ಹೆಂಗೆ ಅಮ್ಮಾರ್ಸ್ಬಿಟ್ಟೆ ನೋಡು. ಸುಮ್ಕಿರ್ ಮಗ, ಗಂಡಂಗು ಹೆಂಡ್ತಿಗೂ ತಂದು ಮಾಡಿದ್ರೆ ನಮಗೆ ಲಾಭ ಜಾಸ್ತಿ, ದುಡ್ಡು ಕಾಸು ಕಿತ್ಕೋಬೋದು ಹೇಳ್ತಾವು. ಹ್ಞೂ ಅಮ್ಮ, ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ನನ್ನ ಬರ್ತಡೆಯ ಮಾಡೋಕ್ಕಾಯ್ತದೆ. ಯಾಕು, ಯಾಕೆ ತಲೆಗೆಡ್ಸ್ಕೊಂಡು? ಜೋರಾಗೆ ಮಾಡ್ಕೊಳ್ಳೋ ಯಾಕು ಅಮ್ಮ? ಸರಿ ಮತ್ತೆ ಬಾಮ್ಮ, ಹೋಗ್ಬಿಟ್ಟು ಬರೋದ ಒಳ್ಳೆ ಡ್ರೆಸ್ ತಗೊಂಡು. ಸರಿ ಆಯ್ತು, ನಡಿ ಹೋಗದ. ಮಗ ತಗವ. Thanks ಕಣತೆ. ಆಯಿತು ಕಣವ, ಆಯಿತು ತಕೋ. ಹ್ಞೂ, ಚೆನ್ನಾಗಿರೋ ಡ್ರೆಸ್ನ ತಕೋ. ನಿಮ್ ಬಿಟ್ರೆ ನನಗೆ ಇನ್ಯಾರು ಗತಿ? ಹೆಂಗೋ ನನಗೆ ಇಷ್ಟು ಒಳ್ಳೇದು ಬಯಸ್ತಿರಲ್ಲ ನೀವರೆಯ, ಅದೇ ಖುಷಿ ನನಗೆ. ಹಂಗಲ್ಲ ಕರೆಸೋದಿ, ನಾ ಒಳ್ಳೇದು ಬಯಸ್ತಾರೆ, ಇನ್ಯಾರು ಬಯಸಾರವ ನಿನಗೆ? ಅಯ್ಯ, ಅದೊಳ್ಳೆ ಸರಿ ಆಯ್ತು. ಒಬ್ಬ ಹೋಗ್ಬಿಟ್ಟು ಬರೋದ ಸಿಟಿಗೆ. ಯಾಕೋ ಮನ್ಸಿಲ್ಲ ಕನಕ, ಹೋಗ್ಬಿಟ್ಟು ಬನ್ನಿ ನೀವೇ. ಸರಿ ಕಣವ. ಚಿನ್ನು, ಬಾ, ಹೋಗ್ಬಿಟ್ಟು ಬರೋದ. ಅಲ್ಲ, ನಮ್ಮ ಮನೆಯವ್ರು ನೋಡಿದ್ರೆ ಹಂಗೆ ಅನ್ಸಕ್ಕಿಲ್ವಲ್ಲ, ಇವ್ರು ನೋಡಿದ್ರೆ ಏನೋ ಅಂತಾರೆ. ಅಲ್ಲ, ಇವ್ರು ಹೇಳೋದು ನಿಜನೂ ಇರ್ಬೋದು ಅಲ್ವಾ? ಬರಲಿ, ವಿಚಾರಿಸ್ತೀನಿ ಅವ್ರನ್ನ, ಯಾರು ಕೊಟ್ಟು ಫೋನ ಮಾತಾಡಿರಿ ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.